Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಬೀಡ್ಸ್ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದುಬಿಟ್ಟು ನಾನು ಮೂರು ಥರದ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಒಂದು ಫರ್ಲ್ ಬೀಡ್ಸು, ಒಂದು ರೌಂಡು, ಒಂದು ಫ್ಲವರ್ ಶೇಪ್ ಇರತಕ್ಕಂತಹ ಬೀಡ್ಸು. ಈ ಹೆಮ್ಮಿಂಗ್ ನೀಡಲ್ಸ್ಗೆ ಬಂದುಬಿಟ್ಟು ನಾನು ಕುಚ್ಚು ಕಟ್ಟೋ ದಾರನ 4 ಲೇಯರ್ ಸೂಜಿಗೆ ಪೊನ್ಸಿ ಇಟ್ಕೊಂಡಿದ್ದೀನಿ. ಇವಾಗ ಹಾಕುವ ವಿಧಾನವನ್ನು ನೋಡೋಣ ಬನ್ನಿ. ನೋಡಿ, ಇಲ್ಲಿ ಫಸ್ಟು ಫ್ಲವರ್ ಶೇಪ್ ಇರುವಂತಹ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಬೀಡ್ಸ್ನ ಈ ರೀತಿ ಉಲ್ಟಾನೇ ಹಾಕೋಬೇಕು ಫಸ್ಟ್ ಒನ್ನು. ಆಮೇಲೆ ಇಲ್ಲಿ ಗೋಲ್ಡ್ ಕಲರ್ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ ಸೂಜಿಗೆನೆ. ನಂತರ ಫರ್ಲ್ ಬೀಡ್ಸ್. ಈ ಮೂರು ಬೀಡ್ಸ್ಗಳನ್ನು ಫಸ್ಟೇ ನಾವು ಸೂಜಿಗೆ ಹೇರಿಸ್ಕೋಬೇಕು. ನಂತರ ಇವಾಗ ನಾವು ಸೀರೆಗೆ ಹಾಕ್ಕೊಳ್ಳೋಣ. ಸೀರೆನ ಇಲ್ಲಿ ನಾನು ಸೀದಾನೇ ಇಟ್ಕೊಂಡಿದ್ದೀನಿ. ನಿಮ್ಮ ಇಷ್ಟ, ನಿಮ್ಮ ಗ್ಯಾಪ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಇಲ್ಲಿ ನಾನು 2.5 ಇಂಚಿನಷ್ಟು ಗ್ಯಾಪನ್ನು ಬಿಟ್ಬಿಟ್ಟು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸೀರೆಯ ಕೆಳಗಡೆಯಿಂದ ಈ ರೀತಿ ಮೇಲ್ಗಡೆಗೆ ಎಳ್ಕೋಬೇಕು ಸೂಜಿನ. ಎಳ್ಕೊಂಡು ಫಸ್ಟ್ ನಾವೇನು ಬೀಡ್ಸ್ಗಳನ್ನು ಪೋನ್ಸ್ ಇಟ್ಕೊಂಡಿದ್ವಲ್ಲ, ಅದೇ ಬೀಡ್ಸಿನ ಒಳಗಡೆಯಿಂದ ಈ ರೀತಿಯಾಗಿ ದಾರನ ಎಳ್ಕೋಬೇಕು. ನಂತರ ಒಂದೆರಡರಿಂದ 3 ಇಂಚಿನಷ್ಟು ಉದ್ದವನ್ನು ಬಿಟ್ಬಿಟ್ಟು ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಿಬಿಟ್ಟು ಇವಾಗ ನೋಡಿ ನಾನು ನಾಟ್ ಹಾಕ್ಕೊತಾ ಇದ್ದೀನಿ. ನಾಟ್ ಹಾಕೋಬೇಕಾದ್ರೂ ಅಷ್ಟೇ, ನಾವು ಕುಚ್ಚು ಕಟ್ಕೊಳ್ಳೋದಕ್ಕೆ ಸ್ವಲ್ಪ ಲೂಸಾಗಿ ಲಾಕ್ ನಾಟನ್ನು ಹಾಕ್ಕೋಬೇಕು ಸ್ವಲ್ಪ, ಯಾಕಂದರೆ ನಾವು ಕುಚ್ಚು ಕಟ್ಕೊಳ್ಳೋದಕ್ಕೆ ಗ್ಯಾಪ್ ಬೇಕಲ್ಲ. ಸೊ ಅದರಿಂದಾಗಿ ನೋಡಿ ಸ್ವಲ್ಪ ಲೂಸಾಗಿ ನಾಟನ್ನು ಹಾಕ್ಕೊಂಬಿಟ್ಟು ಈ ರೀತಿ 4 4 ಲೇಯರ್ ಸಪ್ರೇಟ್ ಮಾಡಿಬಿಟ್ಟು ಕುಚ್ಚನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ದಾರದ ಸೆಂಟ್ರಿನ ಒಳಗಡೆಯಿಂದನೇ ನಾನು ಆ ಕಡೆಗೆ ಅರ್ಧ ಈ ಕಡೆಗೆ ಅರ್ಧ ದಾರನ ಭಾಗ ಥರ ಮಾಡಿಬಿಟ್ಟು ಅದರ ಒಳಗಡೆಯಿಂದ ನಾನು ಕುಚ್ಚನ್ನು ಹಾಕ್ಕೊತಾ ಇದ್ದೀನಿ. ಕುಚ್ಚು ಅದು ನಿಮ್ಮ ಇಷ್ಟ, ನಿಮ್ಗೆ ಎಷ್ಟು ಉದ್ದ ಬೇಕೋ ಎಷ್ಟು ದಪ್ಪ ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಾನು ಬಂದುಬಿಟ್ಟು ಮೀಡಿಯಮ್ ಆಗಿ ಹಾಕ್ಕೊತಾ ಇದ್ದೀನಿ. ಗ್ಯಾಪು ಕೂಡ ಅಷ್ಟೇ 2 to 2.5 inch ಬಿಟ್ಟಿದ್ದೀನಿ ನಾನಿಲ್ಲಿ. ಅದು ನಿಮ್ಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ಗ್ಯಾಪನ್ನು ಬಿಟ್ಟು ಕಟ್ಕೋಬೋದು. ನೋಡಿ, ಈ ರೀತಿಯಾಗಿ ನಾನು ಕುಚ್ಚನ್ನು ಹಾಕ್ಕೊತಾ ಇದ್ದೀನಿ. ಕುಚ್ಚು ಕೂಡ ಇವಾಗ ಹಾಕಿದ್ದಾಯಿತು. ನೀಟಾಗಿ ಕಟ್ ಮಾಡ್ಕೊಳ್ಳೋಣ, ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ. ಇಲ್ಲಿ ಉದ್ದ ಕೂಡ ಅಷ್ಟೇ, ನಾನು 1.5 ಇಂಚ್ ಅಷ್ಟೇ ಉದ್ದ ಕಟ್ ಮಾಡಿದ್ದೀನಿ. ಜಾಸ್ತಿ ಉದ್ದ ಬಿಟ್ಟಿಲ್ಲ ನಾನು, ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು 1.5 ಇಂಚಿಗೆ ಕಟ್ ಮಾಡಿದ್ದೀನಿ. ತಿರ್ಗಾ ಕೂಡ ನೋಡಿ ಸೇಮು ಫಸ್ಟ್ ಹೆಂಗೆ ಹಾಕಿದ್ವು ಹಂಗೆ ಫ್ಲವರ್ ಬೀಡ್ಸ್ನ ಉಲ್ಟಾ ಹಾಕ್ಕೋಬೇಕು. ಆಮೇಲೆ ಗೋಲ್ಡನ್ ಕಲರ್ ಬೀಡ್ಸ್ ಹಾಕ್ಕೋಬೇಕು ರೌಂಡ್ದು, ನಂತರ ಫರ್ಲ್ ಬೀಡ್ಸು. ಇದೇ ರೀತಿಯಾಗಿ ನೀವು ಯಾವ ಬೀಡ್ಸ್ ಬೇಕಾದರೂ ಹಾಕ್ಕೋಬೋದು, ಬಟ್ ನೋಡಿಬಿಟ್ಟು ಹಾಕೊಳ್ಳಿ ಯಾವ ಬೀಡ್ಸ್ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಆ ಬೀಡ್ಸನ್ನು. ನೋಡಿ, ತಿರ್ಗಾ ಕೂಡ ಸೂಜಿನ ಈ ರೀತಿಯಾಗಿ ಸೀರೆನ ಸೀದಾನೆ ಹಾಕೋಬೇಕು. ಈ ರೀತಿಯಾಗಿ ಬಟ್ಟೆಗೆ ಕೆಳಗಡೆಯಿಂದ ಮೇಲ್ಗಡೆಗೆ ಎಳ್ಕೊಂಡು ಫಸ್ಟು ನಾನು ಯಾವ ರೀತಿ ಹಾಕಿದ್ನೋ ಅದೇ ರೀತಿಯಾಗಿ ಬೀಡ್ಸಿನ ಒಳಗಡೆಯಿಂದ ಈ ರೀತಿ ಎಳ್ಕೋಬೇಕಾಗುತ್ತದೆ. ಎಳ್ಕೊಂಬಿಟ್ಟು ನಾವು ಕಟ್ ಮಾಡ್ಕೋಬೇಕು. ಇವಾಗ 2ರಿಂದ 3 ಇಂಚಿನಷ್ಟು ಉದ್ದವನ್ನು ದಾರನ ಬಿಟ್ಬಿಟ್ಟು ಕಟ್ ಮಾಡ್ಕೋಬೇಕು. ಯಾಕಂದರೆ ನಮಗೆ ನಾಟ್ ಹಾಕುವುದಕ್ಕೆ ಈಸಿ ಆಗುತ್ತೆ ಸ್ವಲ್ಪ ಉದ್ದ ಬಿಟ್ಕೊಂಡ್ರೆ. ಸೊ ಅದರಿಂದಾಗಿ ಈ ರೀತಿಯಾಗಿ ಹಾಕ್ಕೋಬೇಕು. ನೋಡ್ತಾ ಇರ್ಬೋದು ಇವಾಗ ನೀವು ನಾನು ಯಾವ ರೀತಿ ನಾಟನ್ನು ಹಾಕಿದ್ದೀನಿ, ಎಷ್ಟು ಉದ್ದ ಬಿಟ್ಟಿದ್ದೀನಿ ಅಂತಂದ್ಬಿಟ್ಟು. ಆ ಗ್ಯಾಪಿನ ಒಳಗಡೆ ನಾನು ಇವಾಗ ಕುಚ್ಚನ್ನು ಹಾಕ್ಕೊತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು.
ನೋಡ್ತಾ ಇದ್ದೀರಲ್ಲ, ಆ ಸೆಂಟ್ರ್ ದಾರ ಬಿಟ್ಟಿರ್ತೀವಲ್ಲ, ಆ ಸೆಂಟ್ರಿಗೆ ನಾನು ಕುಚ್ಚನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿಯಾಗಿ ಸ್ವಲ್ಪ ನಿಧಾನಕ್ಕೆ ಎಳ್ಕೋಬೇಕು. ಫಾಸ್ಟಾಗಿ ಎಳ್ಕೊಂಡ್ರೆ ಅದು ಫ್ಲವರ್ ಬೀಡ್ಸ್ ಇದೆಯಲ್ಲ, ಅದು ಒಂಥರ ಇಟ್ಕೊಂಡಂಗೆ ಆಗುತ್ತೆ ದಾರನ. ಸೊ ಅದರಿಂದ ನಿಧಾನಕ್ಕೆ ನೋಡಿಕೊಂಡು ಎಳ್ಕೊಳ್ಳಿ. ಇವಾಗ ನೋಡಿ, ನೀಟಾಗಿ ಕೈಯಲ್ಲಿ ಈ ರೀತಿಯಾಗಿ ಇದು ಮಾಡಿಬಿಟ್ಟು ಆಮೇಲೆ ನೀವು ಕುಚ್ಚನ್ನು ಅದಕ್ಕೆ ಜರಿಯನ್ನು ಕಟ್ಕೋಬೇಕಾಗುತ್ತದೆ. ಈ ಡಿಸೈನ್ ಹಾಕುವುದು ತುಂಬ ಸುಲಭ ಆ್ಯಂಡ್ ಬೇಗ ಕೂಡ ಆಗೋಗುತ್ತೆ. ನನಗೆ ಬಂದುಬಿಟ್ಟು ಕರೆಕ್ಟಾಗಿ 20 ಮಿನಿಟ್ಸ್ ಅಷ್ಟೇ ಆಯಿತು ಇದು. ಯಾಕಂದರೆ ಸ್ವಲ್ಪ ಗ್ಯಾಪು ಬಿಟ್ಟಿದ್ದೀನಲ್ಲ, 2.5 ಇಂಚ್ 2.5 ಇಂಚು. ಕುಚ್ಚುಗಳು ಅಷ್ಟೊಂದೇನು ಜಾಸ್ತಿ ಬಂದಿಲ್ಲ, 30ಏನೋ ಬಂದಿತ್ತು ಅಷ್ಟೇ. ಬರೀ 30 ಕುಚ್ಚು ಅಷ್ಟೇ ಬಂದಿದ್ದಾವೆ ಸ್ಯಾರಿಗೆ, ಯಾಕಂದರೆ ಸ್ವಲ್ಪ ಗ್ಯಾಪ್ ಜಾಸ್ತಿ ಬಿಟ್ಟಿರೋದ್ರಿಂದ. ಸೇಮ್ ಮೆಥಡಲ್ಲಿ ನಾವು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಬೇಕಾಗುತ್ತದೆ. ಇದಕ್ಕೆ ನಾನು ರೇಂಜ್ ಬಂದುಬಿಟ್ಟು 250 ಇಸ್ಕೊತೀನಿ, ಜಾಸ್ತಿ ಏನು ಇಸ್ಕೊಳ್ಳಲ್ಲ. ಯಾಕಂದರೆ ಹಾಕೋದು ಸ್ವಲ್ಪ ಈಸಿನೇ, ಬೇಗನೂ ಆಗೋಗುತ್ತೆ. ಅಷ್ಟೊಂದು ಮೆಟೀರಿಯಲ್ ಕಾಸ್ಟ್ ಏನು ಅಷ್ಟೊಂದು ಬೀಳಲ್ಲ. ಸೊ ಅದರಿಂದಾಗಿ ನಾನು 250 ರುಪೀಸ್ ಇಸ್ಕೊತೀನಿ, ಜಾಸ್ತಿ ಇಸ್ಕೊಳ್ಳಲ್ಲ. ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈ ರೀತಿಯಾಗಿ ನೀಟಾಗಿ ನಾಟನ್ನು ಹಾಕೋಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಈ ಸೆಂಟ್ರಿಗೆನೆ ನಾನು ಕುಚ್ಚನ್ನು ಹಾಕ್ಕೊತಾ ಇದ್ದೀನಿ. ನಿಮಗೆ ಅರ್ಥ ಆಗಬೇಕು ಅಂತ ಅಂದ್ಬಿಟ್ಟು ನಾನು 3 ಕುಚ್ಚುಗಳನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲ ಅಂದರೆ 1ರಿಂದ 2 ಅಷ್ಟೇ ತೋರಿಸ್ತೀನಿ. ನಾವು ಇದು ವಿಡಿಯೋ ಜಾಸ್ತಿ ಉದ್ದ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಜಾಸ್ತಿನ ನಾನು ತೋರ್ಸೋಕ್ಕೆ ಹೋಗಲ್ಲ, ಜಾಸ್ತಿ ಎಳೆಯೋದು ಕೂಡ ಇಲ್ಲ ವೀಡಿಯೋನ. ತುಂಬ ಎಷ್ಟೇ ಜಾಸ್ತಿ ಇದ್ರೂ ವೀಡಿಯೋನ ನಾನು ಅದು ಮಿನಿಮಮ್ 10 to 15 minutes ಒಳಗಡೆನೆ ಬರೋ ಥರ ನೋಡ್ಕೊತೀನಿ. ಸ್ವಲ್ಪ ಕಮ್ಮಿ ಇತ್ತಂದರೆ 4ರಿಂದ 5 ನಿಮಿಷ ಅಷ್ಟೇ ಬೇಗ ಹಾಕೋ ಕುಚ್ಚುಗಳಿಗೆ. ಸ್ವಲ್ಪ ಕ್ರೋಶ ಏನಾದರೂ ಆದರೆ 10ರಿಂದ 15 ನಿಮಿಷ ಬರುತ್ತೆ. ಸ್ವಲ್ಪ ಬೇಗ ಹಾಕೋ ಕುಚ್ಚುಗಳಿಗೆ ಜಸ್ಟ್ 5 ನಿಮಿಷ ಇರುತ್ತೆ ಅಷ್ಟೇ. ನಾನು ವೀಡಿಯೋ ತುಂಬ ಸುಲಭವಾಗಿ ತೋರಿಸ್ತೀನಿ. ಇದೇ ರೀತಿಯಾಗಿ ಇನ್ನಷ್ಟು ವೀಡಿಯೋಗಳು ನಿಮಗೆ ತೋರಿಸ್ತೀನಿ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಜನ ಹಂಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ ನಮಗೆ. ನಾನು ಇನ್ನೂ ಅರ್ಧನೇ ಹಾಕಿರೋದು, ಫುಲ್ ಹಾಕ್ಬಿಟ್ಟು ತೋರಿಸ್ತೀನಿ. ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಸ್ಯಾರಿ ಫುಲ್ ಆದಮೇಲೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ನಂಗೆ ಗ್ಯಾಪ್ ಬಂದುಬಿಟ್ಟು ಇಲ್ಲಿ 2.5 ಇಂಚ್ ಬಿಟ್ಟಿದ್ದೀನಿ. ಯಾಕಂದರೆ ಇದು ನಾರ್ಮಲ್ ಸೀರೆ, ರೇಷ್ಮೆ ಸೀರೆ ಕೂಡ ಅಲ್ಲ, ಅಷ್ಟೊಂದು ಗ್ರ್ಯಾಂಡಾಗಿ ಏನು ಬೇಡ ಅಂತಂದರು ಅವರು ಕೂಡ. ಸೊ ಅದರಿಂದಾಗಿ ಹಿಂಗೆ ಹಾಕಿದ್ದೀನಿ. ಇಷ್ಟೇ ಈ ಡಿಸೈನ್ ಹಾಕುವುದು. Please subscribe to my channel.